ಮಾಂಸ ಮಾರಾಟ ಮಾಡಲಿಕ್ಕೆ ಬಾರ್ದು, ಅದಕ್ಕೆ ಪರವಾನಗಿ ಕೊಡಬಾರ್ದು ಅಂತೇಳಿ ಕೌನ್ಸಿಲ್ ನಿರ್ಣಯ ಆಗಿದೆ. ಆ ಪ್ರಕಾರದಲ್ಲಿ ಅದನ್ನು ಇಟ್ಕೊಂಡು ನಾವು ಈಗ ಅಂಗಡಿಗಳನ್ನು
ಒಟ್ಟು ಎಷ್ಟು ಅಂಗಡಿ ಮೇಡಮ್?
ಬೇರೆ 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 ಮಾರಾಟಕ್ಕಾದ್ರೂ ಅವಕಾಶ ಇದೆ.
ಬೇರೆ ಮಾಡ್ಬೋದು, ಬೇರೆ ಅದಕ್ಕೆ
ಮಾಂಸಾಹಾರ ಬಿಟ್ಟು ಬೇರೆ ಅದನ್ನು ವ್ಯಾಪಾರ ಮಾಡ್ಬೋದು.
ಎಷ್ಟು ಅಂಗಡಿ ಮೇಡಮ್ ಬಾಗ್ಲಾಕ್ಸಿದ್ದು ಇವಾಗ?
ಎಷ್ಟು ಅಂಗಡಿ ಇದು ಮಾಡಿದ್ರು?
7.
7 ಅಂಗಡಿ.
7 ಅಂಗಡಿ.
ಈಗ ಪ್ರಭಾವ ಬಳಸಿ ಎಲ್ಲಾರ ಮತ್ತು ರೀಓಪನ್ ಮಾಡಿದ್ರೆ ಪುರಸಭೆ ಯಾವ ರೀತಿ ಕ್ರಮ ತಗೊಳುತ್ತೆ?
ಅದು ನಾವು ಲೀಗಲ್ ಆಗಿ ತಗೊಳ್ತೀವಿ.
ಹಾ.
ಮೇಡಮ್, ಕೆಲವು ಅಂಗಡಿಗಳಲ್ಲಿ ನಮಗೆ ಇನ್ನೂ ಟ್ರೇಡ್ ಲೈಸೆನ್ಸ್ ಮುಗ್ದಿಲ್ಲ, ಇನ್ನೂ ಇದೆ ಅಂತ ಮೇಡಮ್.
ಟ್ರೇಡ್ ಲೈಸೆನ್ಸ್ ಅಂತೂ ಇಲ್ಲ. ಅವರೇನು ಯಾವ ಸ್ಟಾಲ್ ಅಂತೇಳಿ ಇದರಲ್ಲಿ ಮೆನ್ಷನ್ ಮಾಡಿಲ್ಲ.
ಈ ಕಡೆಗೆ ಬಾ.
ಬರೀ ಚಿಕನ್ ಸ್ಟಾಲ್ ಅಂತೇಳಿ ಮಾತ್ರ ಇದೆ. ಅದೇನಿದ್ರು ನಾನಂದ್ರೆ ಹೊಸದಾಗಿ ಬಂದೇನೆ ಹಿಂದಿನ ಪ್ರಕಾರ ನಾವು ನೋಡ್ಕೊಂಡು ಮಾಡ್ತೀವಿ.
ಮೇಡಮ್, ಅಕಸ್ಮಾತ್.
ನಡೆದಂತ ಇವತ್ತು SC ST ಹಿತರಕ್ಷಣಾ ಸಭೆಯಲ್ಲಿ ಏನು ನಮ್ಮ ಸಭೆಯಲ್ಲಿ ಚರ್ಚೆ ಆದಂತ ವಿಚಾರ ಸಂಬಂಧಪಟ್ಟಂತೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿ ಇರ್ತಕ್ಕಂಥ ಏನು ಅಂಬೇಡ್ಕರ್ ಭವನ ಪಕ್ಕದಲ್ಲಿ ಕೋಳಿ ಅಂಗಡಿಯನ್ನ ಸುಮಾರು 35 ವರ್ಷಗಳಿಂದ ಅಲ್ಲಿ ಏನು ಅನಧಿಕೃತವಾಗಿ ಪುರಸಭೆಯವರು ನಡೆಸ್ಕೊಂಡು ಬಂದಿದ್ರು. ಯಾವುದೇ ತರ ಅನುಮತಿ ಇಲ್ಲದೆ ಬಾಡಿಗೆ ಅಕ್ರಮವಾಗಿ ವಸೂಲಿ ಮಾಡ್ಕೊಂಬಂತದ್ನ ಇವತ್ತು ಆಯ್ತಾ ಅದು ಮಾಡ್ಕೊಂಬಂದಂತ ಒಂದು ಇದನ್ನ ಇವತ್ತು ತೆರವು ಮಾಡುವಲ್ಲಿ ಸಂಪೂರ್ಣವಾಗಿ ಇವತ್ತು ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತ ಹುಲ್ಲಳ್ಳಿ ಸುರೇಶ್ ಅವರ ಸಾರಥ್ಯದಲ್ಲಿ ಏನು ಪುರಸಭಾ ಅಧ್ಯಕ್ಷರಾದಂತ ಮೀನಾಕ್ಷಿ ವೆಂಕಟೇಶ್ ಅವರ ಸಾರಥ್ಯ ಮತ್ತು ಹಿಂದೂ ಏನೋ ಚೀಫ್ ಆಫೀಸರ್ ಆದಂತ ಹಿಂದೂ ಅವರವರ ಒಂದು ಗಂಡದೆ ಹೆಣ್ಣು ಮಗಳು ಆಕೆ ಗಂಡದ ವೀರ ಮಹಿಳೆ ಅಂತ ನಾವು ಇವತ್ತು ಬಾಬಾ ಸಾಹೇಬರ ಅನುಯಾಯಿ ಅಂತ ನಾವು ಇವತ್ತು ಹೇಳ್ತೇವೆ ಬಂಧುಗಳೇ. ಅಂತ ಸಂದರ್ಭ.
ವಿರುದ್ಧವಾಗಿ ಏನಾದ್ರೂ ಆತರ ಒಂದು ಸನ್ನಿವೇಶ ನಡೆದ್ರೆ ಇಡೀ ತಾಲೂಕಿನಾದ್ಯಂತ ಏನು ದಲಿತ ಸಮುದಾಯ ಇದೆ ಹಾಗೂ ಇಲ್ಲಿ ಬರೀ ದಲಿತರ ಹೋರಾಟ ಅಲ್ಲ, ಇದು ಟೌನಿನಲ್ಲಿ ಏನು ಜನತೆ ವಾಸ ಇದ್ದಾರೆ ಅವರೆಲ್ಲ ಸಮಸ್ಯೆ ಆಗಿತ್ತು. ಇದು ದಲಿತರ ಅಲ್ಲಿ ಈಗ ಅಂಬೇಡ್ಕರ್ ಭವನ ಅಂದ್ರೆ ಒಂದೇ ಕಾರಣಕ್ಕೋಸ್ಕರ ನಾವು ಮಾತಾಡ್ತಿದ್ವಿ ಬಿಟ್ರೆ, ಆದ್ರೆ ಟೌನ್ ನಲ್ಲಿ ವಾಸ ಮಾಡುವಂತ 25,000 ಜನದ ಒಂದು ಆಸೆ ಆಗಿತ್ತು ಅದು ಅಲ್ಲಿ ತೆರವು ಮಾಡ್ಬೇಕು, ಇದನ್ನ ಹೊರಗಡೆ ಹಾಕ್ಬೇಕು ಅನ್ನೋದು. ಆದ್ರೆ ಇವತ್ತು ಅದು ಏನು ನಾವು 25 ವರ್ಷಗಳಿಂದ ದಲಿತ ಪರ ಸಂಘಟನೆಗಳು, ಚಲವಾದಿ ಮಹಾಸಭಾ ಮತ್ತು ಎಲ್ಲ ನಮ್ಮ ನಾಯಕರುಗಳ ಹೋರಾಟ ಅಲ್ಲಿ ಅಂಬೇಡ್ಕರ್ ಭವನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಇರೋದ್ರಿಂದ ಕೋಳಿ ಅಂಗಡಿಗಳನ್ನ ಅಲ್ಲಿ ತೆರವು ಮಾಡಬೇಕು ಅನ್ನೋದು ಹೋರಾಟ ನಡೀತಿತ್ತು. ಸಾಕಷ್ಟು ಬಾಬಾ ಸಾಹೇಬರ ಒಂದು ಏನು ಮೀಸಲಾತಿನ ಪಡೆದಂತ ಅಧ್ಯಕ್ಷಗಳಲ್ಲಿ ಇದ್ರೂ ಸಹ ಅವರು ಅದನ್ನ ತೆರವುಗೊಳಿಸಕ್ಕಾಗಿರ್ಲಿಲ್ಲ. ಇವತ್ತು ನಮ್ಗೆ ಮೊನ್ನೆ ಶಾಸಕರು ಮತ್ತೆ ಈಗಿರುವಂತ ನಮ್ಮ ಅಧ್ಯಕ್ಷರು, ಮುನ್ಸಿಪಾಲಿಟಿ ಅಧ್ಯಕ್ಷರು ಮತ್ತೆ ಮುನ್ಸಿಪಲ್ CO ಅವರೆಲ್ಲ ಸೇರಿ ಇವತ್ತು ನಮ್ಗೆ ಒಂದು ಈ ಸಮಾಜಕ್ಕೆ, ಇದು ಬೇಲೂರು ತಾಲೂಕಿಗೆ ಒಂದು ನ್ಯಾಯನ ಒದಗಿಸ್ಕೊಟ್ಟಿದ್ದಾರೆ ಅಂತ ನಾನು ಅಧ್ಯಕ್ಷನಾಗಿ ನನಗೆ ನಿಜವಾಗ್ಲೂ ಅವ್ರ 3 ಜನಕ್ಕೂ ಅಭಿನಂದನೆ ನಾನು ಸಲ್ಲಿಸ್ತೀನಿ ಇವತ್ತು.
18 ತಿಂಗಳ ಕೋರ್ಟ್ ಆರ್ಡರ್ ಮಾಡಿದೆ. ಜಡ್ಜ್ಮೆಂಟ್ ಕಾಪಿನ ಮುನ್ಸಿಪಲ್ಗೆ ತಗೊಂಡಿದ್ವಿ. ಮತ್ತೆ ಜಡ್ಜ್ಮೆಂಟ್ ತಗೊಂಡು ಮತ್ತೆ ಅಪೀಲ್ ಹೋಗಿದ್ದೀವಿ. ಮತ್ತೆ ಕೇಸ್ ಬಂದು ಇನ್ನ 23/4/2024. ಮತ್ತೆ ಇದು ಆನ್ಗೋಯಿಂಗ್ ಕೇಸ್. ಅವರು ಮತ್ತೆ ಜಬರ್ದಸ್ತ್ ಮಾಡಿ ಬಾಗ್ಲಾಕ್ತಿದ್ದಾರೆ. ಇದ್ಮೇಲೆ ಕಾನೂನು ಏನು ಹೇಳುತ್ತೆ ಕೋರ್ಟಿಗೆ ಕಾಂಟ್ಯಾಕ್ಟ್ ಬಂದಿದ್ದೀನಿ.
ಹಲವಾರು ವರ್ಷಗಳಿಂದ ಸರ್ ಈಗ ಏನು ಇದೆ.
Sir sir.
ಮುಂದ್ಗಡೆ ದೂರ.
ಎರಡು ಕೋಳಿ ಇರ್ಬೇಕು.